ಹಾಯ್ ಎಲ್ಲರಿಗೂ ನಮಸ್ಕಾರ. Shreevari kannada vykarana ಚಾನಲ್ಗೆ ಸ್ವಾಗತ. ಆರನೇ ತರಗತಿಯ Siri Kannada ಪಾಠ ಕೃಷ್ಣ ಸುಧಾಮ ನೋಟ್ಸ್ ನೋಡೋಣ. ಅದೇ ರೀತಿಯಾಗಿ ನಿಮಗೆ ಇನ್ನೊಂದು ಕೆಲಸ ಏನು ಅಂದರೆ, ಈ ಒಂದು ಚಾನಲಿಂದ ನೋಟ್ಸ್ ಆಗಿರ್ಬೋದು, ಲೆಸನ್ ಎಕ್ಸ್ಪ್ಲನೇಷನ್ ಆಗಿರ್ಬೋದು, ನಿಮಗೆ ಯಾವ ರೀತಿಯಾಗಿ ಸಹಾಯ ಆಗಿದೆ, ಅದೇ ರೀತಿಯಾಗಿ ಇನ್ನು ನಿಮಗೆ ಯಾವ ರೀತಿಯಾದ ಕಾಂಟೆಂಟ್ಸ್ ಬೇಕು ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಅದೇ ರೀತಿಯಾಗಿ ಫೈವ್ ರೇಟಿಂಗ್ ಮೂಲಕ ನಮ್ಮ ಚಾನಲ್ ಯಾವ ರೀತಿಯಾಗಿ ನಿಮಗೆ ಸಹಾಯ ಆಗಿದೆ ಅನ್ನೋದನ್ನು ನನಗೆ ತಿಳಿಸ್ಕೊಡಿ. ಒಂದು ವಾಕ್ಯದಲ್ಲಿ ಉತ್ತರಿಸಿ. ಸುಧಾಮ ಯಾವುದನ್ನು ಮಾನವ ಧರ್ಮ ಎಂದು ಹೇಳುತ್ತಾನೆ? ಜೀವನದಲ್ಲಿ ಬಂದದ್ದನ್ನು ಅನುಭವಿಸಲೇಬೇಕು, ಅದೇ ಮಾನವ ಧರ್ಮ ಎಂಬುದಾಗಿ ಸುಧಾಮ ಹೇಳುತ್ತಾನೆ. ಅಂದರೆ ಜೀವನದಲ್ಲಿ ಏನು ಬರುತ್ತೆ, ಏನಾಗುತ್ತೆ ಅದನ್ನು ನಾವು ಅನುಭವಿಸ್ಕೊಂಡು ಹೋಗಬೇಕು. ಯಾರಿಗಾಗಿ ಶ್ರೀಕೃಷ್ಣನ ಬಳಿ ಸಹಾಯ ಕೇಳಲು ಸುಧಾಮನ ಪತ್ನಿ ಹೇಳುತ್ತಾಳೆ? ತನ್ನ ಮಕ್ಕಳಿಗಾಗಿ ಶ್ರೀಕೃಷ್ಣನ ಬಳಿ ಸಹಾಯ ಕೇಳಲು ಸುಧಾಮನ ಪತ್ನಿ ಹೇಳುತ್ತಾಳೆ. ಸುಧಾಮನ ಕಣ್ಣಲ್ಲಿ ನೀರು ಏಕೆ ಬಂತು? ಯಾಕೆ ಸುಧಾಮನ ಕಣ್ಣಲ್ಲಿ ನೀರು ಬಂತು? ಸುಧಾಮನು ಸಾರಿ ಶ್ರೀಕೃಷ್ಣ ಸುಧಾಮನನ್ನು ಕೈ ಹಿಡಿದು ಒಳಗೆ ಕರೆದುಕೊಂಡು ಬಂದಾಗ ಸುಧಾಮನ ಕಣ್ಣಲ್ಲಿ ಸಂತೋಷದಿಂದ ನೀರು ಬಂತು. ಈ ಲೆಸನ್ ತುಂಬ ಚೆನ್ನಾಗಿದೆ. ಇದು ಫ್ರೆಂಡ್ಶಿಪ್ ಬಗ್ಗೆ ಯಾವ ರೀತಿಯಾಗಿರಬೇಕು ಅನ್ನೋದ್ರ ಬಗ್ಗೆ ತುಂಬ ಚೆನ್ನಾಗಿ ಇರೋ ಒಂದು ಪಾಠ ಆಗಿದೆ ಇದು. ಮನೆಗೆ ಮರಳಿದ ಸುಧಾಮನನ್ನು ಕಣ್ ಏನನ್ನು ಕಂಡನು? ಮನೆಗೆ ಬರ್ತಾನಲ್ವ ಸುಧಾಮ, ಆವಾಗ ಏನನ್ನು ನೋಡ್ತಾನೆ? ಮನೆಗೆ ಮರಳಿದ ಸುಧಾಮನು ತನ್ನ ಮನೆಯ ಜಾಗದಲ್ಲಿ ದೊಡ್ಡ ಅರಮನೆ ಇದ್ದದ್ದನ್ನು, ಹೆಂಡತಿ ಮಕ್ಕಳು ರೇಷ್ಮೆ ವಸ್ತ್ರ ಧರಿಸಿ ಮೈಮೇಲೆ ಚಿನ್ನ ಒಡವೆಗಳನ್ನು ಧರಿಸಿದ್ದನ್ನು ಕಂಡನು. ಆ್ಯಕ್ಚುಲಿ ಇವನು ಸುಧಾಮ ಬಂದರೆ ತುಂಬ ಬಡವ ಇರ್ತಾನೆ. ಸೊ ಶ್ರೀಕೃಷ್ಣ ಅವನ ಫ್ರೆಂಡ್, ಅವನ ಗೆಳೆಯ ಅಲ್ವಾ, ಅವನು ಏನು ಮಾಡ್ತಾನೆ, ಸುಧಾಮನಿಗೆ ಸಹಾಯ ಮಾಡ್ತಾನೆ. ಸುಧಾಮನ ಮನೆಯನ್ನು ಕಟ್ಟಿಸಿದವರು ಯಾರು? ಸುಧಾಮನ ಮನೆಯನ್ನು ಯಾರು ಕಟ್ಟಿದ್ದು? ಸುಧಾಮನ ಮನೆಯನ್ನು ಕಟ್ಟಿದವರು ಶ್ರೀಕೃಷ್ಣ, ಆತನ ಗೆಳೆಯ ಶ್ರೀಕೃಷ್ಣ. ಯಾರು ಯಾರಿಗೆ ಹೇಳಿದರು? ನನ್ನನ್ನು ಕಂಡರೆ ಅವರಿಗೆ ಅಪಾರ ಪ್ರೀತಿ, ಗೌರವ, ಸ್ನೇಹ. ಈ ವಾಕ್ಯವನ್ನು ವಿ ಎಸ್ ಶಿರಹಟ್ಟಿ ಮಠರು ಬರೆದಿರುವ ಕೃಷ್ಣ ಸುಧಾಮ ಎಂಬ ಪಾಠದಿಂದ ಆರಿಸಲಾಗಿದೆ. ಈ ಮಾತನ್ನು ಸುಧಾಮನು ಶ್ರೀಕೃಷ್ಣನ ಬಳಿ ಸಹಾಯ ಕೇಳಲು ಹೇಳಿದ ತನ್ನ ಹೆಂಡತಿಗೆ ಹೇಳಿದನು. ಅಂದರೆ ಈ ಮಾತನ್ನು ಸುಧಾಮನು ತನ್ನ ಹೆಂಡತಿಗೆ ಹೇಳಿದ ಮಾತಾಗಿದೆ.
ಹಸಿದಿರುವ ಮಕ್ಕಳಿಗೋಸ್ಕರನಾದರೂ ಹೋಗಿ ಕೇಳಿ. ಆ್ಯಕ್ಚುಲಿ ಈ ಮಾತನ್ನು ಸುಧಾನಮ್ ಸುಧಾಮನ ಹೆಂಡತಿ ಸುಧಾಮನಿಗೆ ಹೇಳಿದಳು. ಬಟ್ ನಾವು ಇದು ಸ್ವಲ್ಪ ಉದ್ದ ಬರೀಬೇಕು. ಈ ವಾಕ್ಯವನ್ನು ವಿ ಎಸ್ ಶಿರಹಟ್ಟಿ ಶಿರಹಟ್ಟಿ ಮಠರು ಬರೆದಿರುವ ಕೃಷ್ಣ ಸುಧಾಮ ಎಂಬ ಪಾಠದಿಂದ ಆರಿಸಲಾಗಿದೆ. ಈ ಮಾತನ್ನು ಸುಧಾಮನ ಹೆಂಡತಿ ಸುಧಾಮನ ಆಪ್ತ ಮಿತ್ರನಾಗಿರುವ ಶ್ರೀಕೃಷ್ಣನ ಬಳಿ ಸಹಾಯ ಕೇಳಲು ಹೇಳಿದಾಗ ಈ ಮೇಲಿನ ಮಾತನ್ನು ಸುಧಾಮನಿಗೆ ಹೇಳಿದಳು. ಅವಳು ಹೇಳ್ತಾಳೆ, ಮಕ್ಕಳಿಗೋಸ್ಕರ ನೀನು ನಿನ್ನ ಫ್ರೆಂಡ್ ಹತ್ರ ಹೋಗಿ ಸಹಾಯ ಕೇಳು ಅಂತ ಹೇಳ್ತಾಳೆ. ನನಗೆ ಗುರುಕುಲದ ಜೀವನ ನೆನಪಾಗುತ್ತದೆ. ಈ ಮಾತನ್ನು ಯಾವಾಗ ಎರಡು ಫ್ರೆಂಡ್ಸ್ ಕೂತ್ಕೊಂಡು ಮಾತಾಡ್ತಾರಲ್ವ, ಆವಾಗ ಈ ಮಾತನ್ನು ಹೇಳಲಾಗಿದೆ. ಇಲ್ಲಿ ಫ್ರೆಂಡ್ಸ್ ಅಂದರೆ ಯಾರು? ಶ್ರೀಕೃಷ್ಣ ಮತ್ತು ಸುಧಾಮ. ಈ ಮಾತನ್ನು ಶ್ರೀಕೃಷ್ಣ ಸುಧಾಮನಿಗೆ ಹೇಳ್ತಾನೆ. ಓದೋಣ. ಈ ವಾಕ್ಯವನ್ನು ವಿ ಎಸ್ ಶಿರಹಟ್ಟಿ ಮಠರು ಬರೆದಿರುವ ಕೃಷ್ಣ ಸುಧಾಮ ಎಂಬ ಪಾಠದಿಂದ ಆರಿಸಲಾಗಿದೆ. ಸಹಾಯ ಕೇಳಲೆಂದೇ ಬಂದ ಸುಧಾಮನು ತನ್ನ ಬಡತನದ ಬಗ್ಗೆ ಹೇಗೆ ಹೇಳುವುದು, ಏನೆಂದು ಸಹಾಯ ಕೇಳುವುದು ಎಂದು ಯೋಚಿಸ ಯೋಚಿಸುತ್ತಿರುವಾಗಲೇ ಶ್ರೀಕೃಷ್ಣ ಸುಧಾಮನ ಬಳಿ ಬಂದು ಯೋಗಕ್ಷೇಮ ವಿಚಾರಿಸುತ್ತಾ ಈ ಮೇಲಿನ ವಾಕ್ಯವನ್ನು ಸುಧಾಮನಿಗೆ ಹೇಳಿದನು. ಆಯ್ತಲ್ಲ? ನೀವು ಶಾರ್ಟಾಗಿ ಯಾರು ಯಾರಿಗೆ ಅಂತ ಕೇಳಿದ್ರೆ ನೀವು ಈ ಮಾತನ್ನು ಶ್ರೀಕೃಷ್ಣ ಸುಧಾಮನಿಗೆ ಹೇಳಿದನಂತ ಬರಿಬೋದು. ನಿನಗೂ ರೇಷ್ಮೆ ಬಟ್ಟೆ ಕೊಟ್ಟಿದ್ದಾರೆ. ಈ ಮಾತನ್ನು ಯಾರು ಹೇಳಿದ್ರು? ಸುಧಾಮನ ಮಗ ಸುಧಾಮನಿಗೆ ಹೇಳ್ತಾನೆ. ಯಾರು ರೇಷ್ಮೆ ಕೊಟ್ಟು ಬಟ್ಟೆ ಕೊಟ್ಟಿದ್ದು ಅಂದರೆ ಶ್ರೀಕೃಷ್ಣ ಅಲ್ವಾ? ಈ ವಾಕ್ಯವನ್ನು ವಿ ಎಸ್ ಶಿರಹಟ್ಟಿ ಮಠರು ಬರೆದಿರುವ ಕೃಷ್ಣ ಸುಧಾಮ ಎಂಬ ಪಾಠದಿಂದ ಆರಿಸಲಾಗಿದೆ. ಪುಟ್ಟ ಗುಡಿಸಲ ಜಾಗದಲ್ಲಿ ಅರಮನೆ ಇದ್ದದ್ದನ್ನು, ಹೆಂಡತಿ ಮಕ್ಕಳು ರೇಷ್ಮೆ ಉಡುಗೆ ಮತ್ತು ಒಡವೆಗಳ ಧರಿಸಿದ್ದನ್ನು ಕಂಡು ಆಶ್ಚರ್ಯಪಟ್ಟನು. ಆಗ ಸುಧಾಮನ ಮಗ ಓಡಿ ಬಂದು ಈ ಮಾತನ್ನು ಸುಧಾಮನಿಗೆ ಹೇಳಿದನು. ಅರ್ಥ ಆಯಿತು ಅಲ್ವಾ? ಧನ್ಯವಾದಗಳು.